ಪ್ರಾಫಿಟ್ಗಾಗಿ ಪೇಷಂಟ್ ಬೇಕು. ಆಸ್ಪತ್ರೆಗಳು ಇರೋದು ಸೇವೆಗಾಗಿ ಅಲ್ಲ, ರೋಗಿಗಳನ್ನ ಲೂಟಿ ಮಾಡೋಕೆ. ತಮಾಷೆ ಅಂದ್ರೆ ರೋಗಿಗಳಿಗೆ ಮಂಗ ಮಾಡಿ ಆತನಿಂದ ಹಣ ಲೂಟಿ ಮಾಡೋ ಸಾಮರ್ಥ್ಯದ ಮೇಲೆ ಡಾಕ್ಟರ್ಗಳ ಸಂಬಳ ನಿರ್ಧಾರ ಆಗುತ್ತೆ. ಯಾವ ಡಾಕ್ಟರ್ಗೆ ಸಾಮಾನ್ಯ ರೋಗಿಯನ್ನು ಸಹ ದುಬಾರಿ ಶಸ್ತ್ರಚಿಕಿತ್ಸೆಗೆ ಕೊಂಡೊಯ್ಯುವಂತ ಸಾಮರ್ಥ್ಯ ಹೊಂದಿರ್ತಾನೋ ಅವನಿಗೆ ಹೆಚ್ಚು ಸಂಬಳ. ಇನ್ನು ನಿಯತ್ತಾಗಿ ನಿಯಮಕ್ಕನುಸಾರವಾಗಿ ಕೆಲಸ ಮಾಡುವವರಿಗೆ ಕಡಿಮೆ ಸಂಬಳ ಕೊಡಲಾಗುತ್ತೆ. ಒಬ್ಬ ವೈದ್ಯ ಒಂದು ತಿಂಗಳಿಗೆ ಒಂದು ಸಾವಿರ ರೋಗಿಗಳನ್ನ ದುಬಾರಿ ಚಿಕಿತ್ಸೆ ಅಥವಾ ಸರ್ಜರಿಗೆ ಒಳಪಡಿಸುವಂತಹ ಟಾರ್ಗೆಟ್ ರೀಚ್ ಮಾಡಬೇಕಾಗತ್ತೆ. ಟಾರ್ಗೆಟ್ ರೀಚ್ ಆಗದವನಿಗೆ ಸಂಬಳವೂ ಕಮ್ಮಿ, ಜೊತೆಗೆ ಬೆಲೆಯೂ ಕಮ್ಮಿ ಎಂಬಂತೆ ಮಾಡಿಬಿಡ್ತಾರೆ. ಇಲ್ಲಿಗಲ್ ಟ್ರೀಟ್ಮೆಂಟ್ಗಳನ್ನು ಮಾಡುವಂತೆ ಒತ್ತಾಯವನ್ನು ಸಹ ಹಲವಾರು ಆಸ್ಪತ್ರೆಗಳಲ್ಲಿ ಮಾಡ್ತಾರೆ ಎಂಬುದು ಖಚಿತವಾಗಿದೆ. ಇವರ ಈ ಟಾರ್ಗೆಟ್ ವ್ಯವಸ್ಥೆಗೆ ಹೊಂದಿಕೊಳ್ಳದವರನ್ನು ಮುಲಾಜಿಲ್ಲದೆ ಕೆಲಸದಿಂದ ಕಿತ್ತು ಬಿಸಾಡ್ತಾರೆ. ಇಲ್ಲೇ ಅರ್ಥ ಆಗುತ್ತೆ ಇವರ ಟಾಪ್ ಪ್ರಯಾರಿಟಿ ಪೇಷಂಟ್ಗಳಲ್ಲ, ಪ್ರಾಫಿಟ್ ಅಂತ. ಮೆಡಿಕಲ್ ಫೀಲ್ಡ್ನಲ್ಲಿ ನಡೀತಿರೋ ಈ ಇಲ್ಲೀಗಲ್ ಪ್ರಕರಣಗಳ ಕುರಿತು ಪದ್ಮಭೂಷಣ ಹಾಗೂ ಪದ್ಮವಿಭೂಷಣ ಪ್ರಶಸ್ತಿ ಪಡೆದ ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು ಒಂದು ಆರ್ಟಿಕಲ್ನಲ್ಲಿ ಹಾಗೂ ಡಾಕ್ಟರ್ ಅರುಣ್ ಗಾಡ್ರೆ ಮತ್ತು ಡಾಕ್ಟರ್ ಅಭಯ್ ಶುಕ್ಲಾ ಅವರು ಡಿಸೆಂಟಿಂಗ್ ಡಯಾಗ್ನೋಸಿಸ್ ಪುಸ್ತಕದಲ್ಲೂ ಸಹ ಈ ಕರಾಳ ದಂಧೆಯ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ.